ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಇನ್ನೊಂದು ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಇಂದ ಇವಾಗ ಟೆಸ್ಟ್ ಫಾರ್ಮೇಟ್ ನ ಹೊಸ ಸ್ಕ್ವಾಡ್ ಇಂಗ್ಲೆಂಡ್ ಟೂರ್ಗೆ ಸೆಲೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಅದರ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್, ಅದೇ ರೀತಿಯಾಗಿ ಯಾವ್ಯಾವ ಸ್ಕ್ವಾಡ್ ಮೆಂಬರ್ಸ್ ಗಳು ಇದ್ದಾರೆ ಎಲ್ಲವನ್ನ ನಾನು ನಿಮ್ಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಯಾವ ರೀತಿ ಇದೆ ಸ್ಕ್ವಾಡ್ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್, ಅದು ಕೂಡ ನೆಕ್ಸ್ಟ್ ಟೂರ್ ಆಫ್ ಇಂಗ್ಲೆಂಡ್ ಟೂರ್ಗೆ ಯಂಗ್ ಅಂಡ್ ಎನರ್ಜೆಟಿಕ್ ಟೀಮ್, ಅದೇ ರೀತಿ ಯಂಗ್ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಎಲ್ಲ ಕೂಡ, ಅದೇ ರೀತಿ ಟೀಮ್ ಅಲ್ಲೂ ಕೂಡ ಒಂಥರ ಸೀನಿಯರ್ಸ್ ಗಳು ಇದ್ರು ಕೂಡ ಯಂಗ್ಸ್ಟರ್ಸ್ ಗಳಿಗೆ ಕ್ಯಾಪ್ಟನ್ಸಿನ ಕೊಟ್ಟಿರೋದಂತಾನೆ ಹೇಳ್ಬೋದಾಗಿದೆ. ಅದು ಯಾರ್ಯಾರು ಇದ್ದಾರೆ ಅಂತ ಕೇಳಿದ್ದಾದ್ರೆ ಸ್ಕ್ವಾಡ್ ಮೊದಲೇದಾಗಿ ನೋಡ್ಬೋಣ ಯಾವ ರೀತಿ ಇದೆ ಸ್ಕ್ವಾಡ್ ಅನ್ನೋದಾದ್ರೆ. ಎಸ್, ಮೊದಲೇದು ಹೋಗೋದಾದ್ರೆ ಎಸ್ ಕ್ಯಾಪ್ಟನ್ ಆಗಿರುವಂತ ಶುಭ್ಮನ್ ಗಿಲ್, ಅದೇ ರೀತಿ ವೈಸ್ ಕ್ಯಾಪ್ಟನ್ ಆಗಿ ರಿಷಬ್ ಪಂತ್ ಅವರು, ವಿಕೆಟ್ ಕೀಪರ್ ಆಗಿ ಜೈಸ್ವಾಲ್, ಜ ಯಶಸ್ವಿ ಜೈಸ್ವಾಲ್, ಅದೇ ರೀತಿ ಕೆ ಎಲ್ ರಾಹುಲ್, ಸಾಯಿ ಸುದರ್ಶನ್, ಅಭಿನವನು ಈಶ್ವರನ್, ಕರುಣ್ ನಾಯರ್, ನಿತೀಶ್ ಕುಮಾರ್ ರೆಡ್ಡಿ, ರವೀಂದ್ರ ಜಡೇಜಾ, ಧ್ರುವ್ ಜುರೆಲ್, ವಾಷಿಂಗ್ಟನ್ ಸುಂದರ್, ಶಾರ್ದುಲ್ ಠಾಕೂರ್, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ಆಕಾಶ್ ದೀಪ್, ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್. ಇದು ಇಂಗ್ಲೆಂಡ್ ಟೂರ್ಗೆ ನಮ್ಮ ಇಂಡಿಯಾದ ಸ್ಕ್ವಾಡ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಅವರಿಗೆ ಯಂಗ್ ಅಂದ್ರೆ ಇಂಜುರಿ ಸ್ವಲ್ಪ ಕನ್ಸರ್ನ್ ಕಮ್ಮಿ ಇರೋದ್ರಿಂದ ಗಿಲ್ ಅವರಿಗೆ ಕ್ಯಾಪ್ಟನ್ಸಿನ ಕೊಟ್ಟಿರೋದು. ಅದೇ ರೀತಿಯಾಗಿ ಅಚ್ಚರಿ ಏನಪ್ಪಾ ಅಂತ ಹೇಳಿದ್ರೆ ವೈಸ್ ಕ್ಯಾಪ್ಟನ್ ಆಗಿ ರಿಷಬ್ ಪಂತ್ ಅವ್ರಿಗೆ ಯಾಕೆ ಕೊಟ್ಟಿದ್ದಾರೆ ಅಂತ. ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅಥವಾ ಇಲ್ಲಿ ಮೇನ್ ಆಗಿ ಜಸ್ಪ್ರೀತ್ ಬುಮ್ರಾ ಅವ್ರಿಗೆ ಕೊಡ್ಬೋದಾಗಿತ್ತು ಅನ್ಸ್ತಿತ್ತು. ಆದ್ರೂ ಕೂಡ ಯಂಗ್ ಟೀಮ್ನೇ ಆಗ್ಬೇಕು ಅಂತ ಹೇಳಿ ರಿಷಬ್ ಪಂತ್ ಅವ್ರಿಗೆ ಇಲ್ಲಿ ವೈಸ್ ಕ್ಯಾಪ್ಟನ್ಸಿನ ಕೊಡ್ತಿರೋದು. ನನ್ನ ಪ್ರಕಾರ ಯಶಸ್ವಿ ಜೈಸ್ವಾಲ್, K L Rahul, Sai Sudharsan S playing eleven ನಲ್ಲಿ ಮೋಸ್ಟ್ ಪ್ರಾಬಬ್ಲಿ ಇರುವಂತ ಪ್ಲೇಯರ್. ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ, ರವೀಂದ್ರ ಜಡೇಜಾ, ಶಾರ್ದುಲ್ ಠಾಕೂರ್, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಇವರೆಲ್ಲ ಒಂಥರ ಅಚ್ಚುಕಟ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನ್ ನಲ್ಲಿ ಇರುವಂತ ಪ್ಲೇಯರ್ಸ್ ಗಳಾಗಿರೋದ್ರಿಂದ ನನ್ನ ಪ್ರಕಾರ ಇಲ್ಲಿ ಇಂಡಿಯಾ ಸ್ಕ್ವಾಡ್ ಕೂಡ ಬೊಂಬಟ್ಟಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಯಂಗ್ ಇದ್ರು ಕೂಡ ಇಲ್ಲಿ ಮೇನ್ ಆಗಿ ಬೌಲಿಂಗ್ ಅಲ್ಲಿ ಯಾವ ರೀತಿ ಇದೆ, ಸ್ಪಿನ್ನರ್ ಆಗಿ ಕುಲ್ದೀಪ್ ಯಾದವ್, ಅದೇ ರೀತಿಯಾಗಿ ಜಡ್ಡು, ವಾಷಿಂಗ್ಟನ್ ಸುಂದರ್ ಅಂತ ಮೇನ್ ತ್ರೀ ಬೌಲರ್ಸ್ ಗಳು ಮೇನ್ ಸ್ಪಿನ್ನರ್ ಹಾಕೊಂಡಿರೋದ್ರಿಂದ ಫಾಸ್ಟ್ ಬೌಲರ್ಸ್ ಗಳು ಹಾಕೊಂಡು ಇಲ್ಲಿ ಮೇನ್ ಆಗಿ ಎಸ್ ನಿತೀಶ್ ಕುಮಾರ್ ರೆಡ್ಡಿ ಅವರು ಹೊಂದಿದ್ದಾರೆ. ಅದೇ ರೀತಿಯಾಗಿ ಶಾರ್ದುಲ್ ಠಾಕೂರ್ ಅವರು, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ಆಕಾಶ್ ದೀಪ್, ಅರ್ಷದೀಪ್ ಸಿಂಗ್. ಎಸ್ ಏಳು ಫಾಸ್ಟ್ ಬೌಲರ್ಸ್ ಗಳಿಂದ ಹೋಗ್ತಿರುವಂತ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂತೂ ಸಾಲಿಡ್ ಹಾಕೊಂಡಿದ್ದು ಪೇಸ್ ಅಟ್ಯಾಕ್ ಮಾತ್ರ. ಯಾಕಪ್ಪ ಅಂತ ಹೇಳಿದ್ರೆ Arshdeep Singh main left hander, ಅದೇ ರೀತಿಯಾಗಿ ಆಕಾಶ್ ದೀಪ್, ಪ್ರಸಿದ್ಧ ಕೃಷ್ಣ ಒಳ್ಳೆ ವಿಕೆಟ್ ಟೇಕರ್, ಮೊಹಮ್ಮದ್ ಸಿರಾಜ್, ಜಸ್ ಜಸ್ಪ್ರೀತ್ ಬುಮ್ರಾ ಕೂಡ ಒಳ್ಳೆ ವಿಕೆಟ್ ಟೇಕರ್ ಆಗಿರೋದನ್ನು ಒಂಥರ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅಲ್ಲಿ ಈ ಬಾರಿ ಬೌಲಿಂಗ್ ಲೈನ್ ಅಪ್ ಅಂತೂ ಖಡಕ್ ಹಾಕೊಂಡಿದೆ. ಬ್ಯಾಟಿಂಗ್ ಕಡೆ ಬಂದ್ರೆ ಎಸ್ ಶುಭ್ಮನ್ ಗಿಲ್, ರಿಷಬ್, ಅದೇ ರೀತಿ Jaiswal, K L, Sai Sudharsan top five ಅಂತೂ ಹೆವಿ ಅಂದ್ರೆ ಹೆವಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಜೆನ್ಯೂನ್ ಆರ್ ಜನ ಬೌಲರ್ಸ್, ಜೆನ್ಯೂನ್ ಆರ್ ಜನ ಬ್ಯಾಟರ್ಸ್, ಅದೇ ರೀತಿಯಾಗಿ ಐದು ಬೌಲರ್ಸ್ ಗಳ ಜೊತೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂತಾನೆ ಹೇಳ್ಬೋದಾಗಿದೆ. ಐದು ಜನ ಟಾಪ್ ಫೈವ್ ಅಂತ ಹೇಳಿದ್ರೆ ಶುಭ್ಮನ್ ಗಿಲ್, ರಿಷಬ್, ಯಶಸ್ವಿ, ಕೆ ಎಲ್, ಸಾಯಿ ಸುದರ್ಶನ್, ಅದೇ ರೀತಿಯಾಗಿ ಜಡ್ಡು, ವಾಷಿಂಗ್ಟನ್ ಸುಂದರ್, ಅದೇ ರೀತಿಯಾಗಿ ತ್ರೀ ಪೇಸ್ ಅಟ್ಯಾಕ್ ಅಥವಾ ಜಡೇಜಾ ಒಬ್ರು ಒಬ್ರು ಅಡಿಷನಲ್ ಆಗಿ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಆಗಿರ್ಬೋದು. ನನ್ನ ಪ್ರಕಾರ ನಾಲ್ಕಕ್ಕೆ ನಾಲ್ಕು ಪೇಸರ್ ಹೋಗ್ಬೋದು. ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಜಸ್ಪ್ರೀತ್ ಬುಮ್ರಾ, ಅದೇ ರೀತಿಯಾಗಿ ಶಾರ್ದುಲ್ ಠಾಕೂರ್ ನನ್ನ ಪ್ರಕಾರ ಅಂತ ಅನಿಸ್ತಾ ಇದೆ. ಇದೊಂಥರ ಪ್ಲೇಯಿಂಗ್ ಲೆವೆನ್ ಕೂಡ ಸಿಮಿಲರ್ ಹಾಕೊಂಡಿದೆ. ನನ್ನ ಪ್ರಕಾರ ಇಲ್ಲಿ ಶ್ರೇಯಸ್ ಅಯ್ಯರ್ ಅವ್ರನ್ನ ಮಿಸ್ ಮಾಡ್ಕೊಳ್ಬೇಕಾಗಬಹುದು. ಸರ್ಫರಾಜ್ ಖಾನ್ ಅವ್ರು ಇಗ್ನೋರ್ ಆಗಿರೋದು, ಶ್ರೇಯಸ್ ಅಯ್ಯರ್ ಅವರು ಡ್ರಾಪ್ ಔಟ್ ಆಗಿರೋದು ಇಲ್ಲಿ ನನ್ನ ಪ್ರಕಾರ ಇದೆಲ್ಲ ಸಿಕ್ಕಾಪಟ್ಟೆ ಮೂವ್ ಆನ್ ಮಾಡಿದೆ ಇಲ್ಲಿ ಇಂಡಿಯನ್ ಟೀಮ್ ಅಂತ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಲ್ಲಿ ನೋಡ್ತಾ ಇರ್ಬೋದಾದ್ರೆ ಮೇನ್ ಆಗಿ ಶ್ರೇಯಸ್ ಅಯ್ಯರ್ ಅವ್ರನ್ನ ಇಗ್ನೋರ್ ಮಾಡೋದು ನನ್ನ ಪ್ರಕಾರ ಮೇನ್ ಕನ್ಸರ್ನ್ ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಒಳ್ಳೆ ಜೆನ್ಯೂನ್ ಬ್ಯಾಟರ್ ಆಗಿ ಆಟ ಆಡ್ತಿರುವಂತ ಶ್ರೇಯಸ್ ಅಯ್ಯರ್ ಅವ್ರನ್ನ ನನ್ನ ಪ್ರಕಾರ ಇಂಡಿಯನ್ ಕ್ರಿಕೆಟ್ ಟೀಮ್ ಅವ್ರನ್ನ ಬಿಡಬಾರ್ದಾಗಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡ, ಇದೇನ್ ಮಾಡ್ಲಿಕ್ಕೂ ಬರಲ್ಲ. ಒಂಥರ ಶುಭ್ಮನ್ ಗಿಲ್ ಅವ್ರಿಗೆ ಹೊಸ ಚರಿತ್ರೆ ಯಾವ ರೀತಿ ಓಪನ್ ಆಗತ್ತೆ ಈ ಸರಣಿಯಿಂದ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಯಾವ ರೀತಿ ಕ್ಯಾಪ್ಟನ್ಸಿನ ಮಾಡ್ತಾರೆ ಇವರು ಟೆಸ್ಟ್ ಫಾರ್ಮೆಟ್ ಅಲ್ಲಿ ಅನ್ನೋದನ್ನ ನೋಡೋಣ. ಇದಿಷ್ಟು ಇಂಡಿಯನ್ ಕ್ರಿಕೆಟ್ ಟೀಮ್ ಇಂದ ಬಂದಿರುವಂತ ಸ್ಕ್ವಾಡ್ ಅಪ್ಡೇಟ್ ಆಯ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L information, ಅದೇ ರೀತಿಯಾಗಿ ಕ್ರಿಕೆಟ್ ನ ಹೆಚ್ಚಿನ ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಈ ಬಾರಿ ಟೆಸ್ಟ್ ಯಾವ ರೀತಿ ಸ್ಕ್ವಾಡ್ ಇದೆ, ಅದೇನಾದ್ರು ನಿಮ್ಗೆ ಸ್ವಲ್ಪ ಯಾವ್ಯಾವ ಪ್ಲೇಯರ್ಸ್ ಗಳು ಮತ್ತು ಸೆಲೆಕ್ಟ್ ಆಗ್ಬೇಕಾಯ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡ್ಕೊತಿರ್ತೀರ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ಟೂರ್ ಇಂಗ್ಲೆಂಡ್ ನ ಸ್ಕ್ವಾಡ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L information ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.